ಅದು ಗೊತ್ತಿಲ್ಲ, ಅವರು ಕೊಟ್ಟಿದಾರೆ ಅಂತ ಕೇಳಿದೀವಿ. ಇವ್ರು ಯಾಕೆ ದಾಖಲೆ ಮಾಡಿಲ್ಲ, ಅದಕ್ಕೇನು ಆಗಿದೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಹಿತಿ ಪಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಈಗ ನೋಡಿ, ಅಲ್ಲಿ ಎಲ್ಲರೂ ಇರ್ತಾರೆ ಕಾರ್ಯಕರ್ತರು, ಯಾರಂತ ಗೊತ್ತಾಗೋದು? ಸಾವಿರಾರು ಮಂದಿಗೆ ಬಿಟ್ಟಿರ್ತಾರೆ ಪೊಲೀಸರು. ನಮ್ಮ ಕಾರ್ಯಕರ್ತರು, ಅವ್ರ ಕಾರ್ಯಕರ್ತರು, ಸೋಷಿಯಲ್ ವರ್ಕರು, ಪ್ರತಿಭಟನೆ ಮಾಡೋರು ಎಲ್ಲರೂ ಒಳಗಡೆ ಇರ್ತಾರೆ. ಇವರೇ ಅಂತ ಹೆಂಗ್ ಹೇಳೋರು ನೀವು? ಒಂದ್ 20-30 ಜನ ಬಂದು ಅಟ್ಯಾಕ್ ಮಾಡಿದ್ರೆ ಕಷ್ಟದ ಕೆಲಸ. ಆದ್ರೂ ಕೂಡ ಮಾರ್ಷಲ್ಗಳು ಪೊಲೀಸರು ಅದನ್ನ ತಡೆ ಹಿಡಿದಿದ್ದಾರೆ.
ಈಗ ಪರಿಷತ್ನಲ್ಲಿ ಆ ಪದ ಬಳಕೆ ಮಾಡುವಾಗ ನಾವೇ ಇದ್ದೀವಿ ಅಂತ ಹೇಳಿ ಉಮಾಶ್ರೀ ಮತ್ತು ನಾಗರಾಜ್ ಯಾದವ್ ಅವರು ಹೇಳ್ತಾರೆ. ನಾವೇ ಸಾಕ್ಷಿ, ನಮ್ಮ ಮುಂದೆ ಅಂದಿದ್ದಾರೆ ಅವರು ಅಂತ.
ಹೌದ್ರಿ, ಅಂದ್ರೆ ಹೌದು. ಈಗ ಅವ್ರು ಇಲ್ಲ ಅಂತ ನಾ ಅದ್ರ ಹಿಂದಕ್ಕೆ ಕುಡಿತೀವಿ ಅಂದಾಗ ಮುಗೀತು. ಅಂತ ಬಹಳಷ್ಟು ಘಟನೆಗಳನ್ನ ನಾವು ನೋಡಿದೀವಲ್ಲ. ಒಂದೊಂದು ದಿವಸ, ಎರಡೆರಡು ದಿವಸ ಸದನ ಬಂದಾಗಿದೆ. ನಂತರ ಬಂದು ಸಭಾಧ್ಯಕ್ಷ ಮುಂದೆ ಸಂಧಾನ ಆಗಿ ಮುಗಿದದ್ದನ್ನ ನೂರಾರು ಘಟನೆಗಳು ನೋಡಿದೀವಿ. ಇದನ್ನು ಮುಂದುವರಿಸೋದು ಎರಡು ಪಾರ್ಟಿಯವ್ರಿಗೆ ಅವಶ್ಯಕತೆ ಇಲ್ಲ, ಬಿಟ್ಟು ಕೊಡಬೇಕಂತ ನಮ್ಮ ವೈಯಕ್ತಿಕ.
ಸರ್, ಸಿಟಿ ರವಿ ಅವರು ನಡೆದು.